ತಮಿಳುನಾಡಿನಲ್ಲಿ ನಟ ವಿಜಯ್ ರ್ಯಾಲಿಯಲ್ಲಿ ಕಾಲ್ತುಳಿತ ದುರಂತದ ಬಗ್ಗೆ ನ್ಯಾಯಾಂಗ ತನಿಖೆಗೆ ಆದೇಶ ನೀಡಲಾಗಿದೆ. ತನಿಖೆಗೆ ಆದೇಶಿಸಿದ್ದಾರೆ ತಮಿಳುನಾಡು ಸಿಎಂ ಸ್ಟಾಲಿನ್. ನಿವೃತ್ತ ನ್ಯಾಯಾಧೀಶರ ನೇತೃತ್ವದಲ್ಲಿ ತನಿಖೆಯನ್ನು ಮಾಡೋದಕ್ಕೆ ಸೂಚಿಸಿದ್ದಾರೆ. ಅರುಣಾ ಜಗದೀಶನ್ ನೇತೃತ್ವದಲ್ಲಿ ಏಕಸದಸ್ಯ ಆಯೋಗ ರಚನೆ ಮಾಡಲಾಗಿದೆ. ತನಿಖೆಯನ್ನು ನಡೆಸಿ ಸರ್ಕಾರಕ್ಕೆ ವರದಿಯನ್ನು ನೀಡಲಿರುವ ಆಯೋಗ ನ್ಯಾಯಾಂಗ ತನಿಖೆಗೆ ಆದೇಶಿಸಿದ್ದಾರೆ ಅವರು. ಏನು ಪ್ರಾಬ್ಲಮ್ ಆಯಿತು, ಏನು ಕಾರಣ, ಅಲ್ಲಿ ಯಾವ ಥರದ ಪರಿಸ್ಥಿತಿ ನಿರ್ಮಾಣ ಆಯಿತು, ಯಾರದ್ದು ಸಮಸ್ಯೆ, ಯಾರದ್ದು ತಪ್ಪು, ಇದೆಲ್ಲದ್ರ ಬಗ್ಗೆ ಈಗ ತನಿಖೆ ಆಗಬೇಕಾಗತ್ತೆ. ಒಂದು ಕಡೆ ಸರ್ಕಾರದ ಮೇಲೇ ಬೊಟ್ಟು ಮಾಡಿ ತೋರಿಸಲಾಗ್ತಾ ಇದೆ, ಇನ್ನೊಂದು ಕಡೆಯಲ್ಲಿ ಕೇಂದ್ರದಿಂದ ಬೇರೆ ವರದಿ ಕೇಳಲಾಗಿದೆ. ಇದರ ನಡುವೆ ತನಿಖೆಯನ್ನು ನಡೆಸಿ ಸರ್ಕಾರಕ್ಕೆ ವರದಿ ನೀಡುವಂತೆ ತಿಳಿಸಲಾಗಿದೆ. ಈ ಪ್ರಕರಣಕ್ಕೆ ಸಂಬಂಧಪಟ್ಟಂತೆಯೇ ನ್ಯಾಯಾಂಗ ತನಿಖೆಗೆ ಆದೇಶವನ್ನು ಮಾಡಿರುವಂಥದ್ದು ಸಿಎಂ ಸ್ಟಾಲಿನ್. ಕಂಪ್ಲೀಟ್ ಆದ ತನಿಖೆಯನ್ನು ನಡೆಸಿ ಇದಕ್ಕೆ ಕಾರಣವೇನು ಅಂತ ನಿವೃತ್ತ ನ್ಯಾಯಾಧೀಶರ ನೇತೃತ್ವದಲ್ಲಿ ತನಿಖೆಗೆ ಆದೇಶಿಸಿದ್ದಾರೆ. ಅರುಣಾ ಜಗದೀಶನ್ ನೇತೃತ್ವದಲ್ಲಿ ಏಕಸದಸ್ಯ ಆಯೋಗವನ್ನು ರಚನೆ ಮಾಡಿ ಆದೇಶವನ್ನು ಹೊರಡಿಸಲಾಗಿದೆ. ಈಗ ತನಿಖೆ ಆಗಬೇಕಾಗತ್ತೆ. ಯಾರದೇ ತಪ್ಪಿದ್ರೂ ಅವ್ರಿಗೆ ಶಿಕ್ಷೆ ಆಗಬೇಕು. ಅದು ವಿಜಯ್ ಆಗಿರಲಿ ಅಥವಾ ಸರ್ಕಾರದ್ದಾಗಿರಲಿ ಅಥವಾ ಪೊಲೀಸರದ್ದಾಗಿರಲಿ, ಅದು ಯಾರದೇ ಆಗಿರಲಿ. ಏನು ಮಿಸ್ಟೇಕ್ ಆಯಿತು, ನಾನಾ ಕಾರಣಗಳನ್ನು ಹೇಳ್ತಾ ಇದ್ದಾರೆ. ಜನ ಜಾಸ್ತಿ ಆಯಿತು, ಇಕ್ಕಟ್ಟಿನ ಪ್ರದೇಶ ಆಯಿತು, ಲೈಟ್ ಇರಲಿಲ್ಲ, ಮಗು ಕಳೆದೋಯ್ತು, ಉಸಿರಾಟದ ಸಮಸ್ಯೆ ಆಯಿತು, ಆಮ್ಲಜನಕ ಸಿಗಲೇ ಇಲ್ಲ, ಮೂರ್ಛೆ ಹೋದರು, ಕೆಳಗೆ ಬಿದ್ದರು, ಇನ್ನೊಂದು ಮತ್ತೊಂದು ಅಂತ. ಸೊ ನಿಖರವಾದಂಥ ಕಾರಣ ಮತ್ತು ಈ ತಪ್ಪಿಗೆ ಯಾರು ಹೊಣೆ, ಯಾರು ಜವಾಬ್ದಾರಿ. ಸೊ ಇದು ತನಿಖೆ ಆಗಿ ಅವರಿಗೆ ಶಿಕ್ಷೆ ಆಗಬೇಕಾಗತ್ತೆ.
எல்லாருக்கும் சுதந்திரமும் பாதுகாப்பும் 100.